ಮಾಜಿ ಸಚಿವ ಶ್ರೀರಾಮುಲು ಅವರಿಗೆ ಆಹ್ವಾನ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾಜಿ ಸಚಿವರಾದ ಶ್ರೀ ಬಿ ಶ್ರೀರಾಮುಲು ಅವರನ್ನ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ಟಿ ಶ್ರೀರಾಮುಲು ಅವರನ್ನ ಭೇಟಿಯಾದರು ಅವರು ನವೆಂಬರ್ ಒಂಬತ್ತರಂದು ಮುಖ್ಯಮಂತ್ರಿಗಳು ಚಾಲನೆ ನೀಡಲಿರುವ ತಾಲೂಕಿನ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದರು ಅವರು ಶ್ರೀರಾಮುಲು ಅವರಿಗೆ ಆಹ್ವಾನ ಪತ್ರಿಕೆ ನೀಡಿ ಮಾತನಾಡಿದರು ಹಿಂದುಳಿದ ತಾಲೂಕು ಪಟ್ಟಿಯಿಂದ ಮುಕ್ತಗೊಳಿಸಲು ಕೆರೆ ನೀರು ತುಂಬುವ ಯೋಚನೆ ಕಾರಣವಾಗಲಿತು ಕ್ಷೇತ್ರದಲ್ಲಿ ಈ ಹಿಂದೆ ಬಿಜೆಪಿ ಶಾಸಕರಾಗಿದ್ದ ಎನ್ವೈ ಗೋಪಾಲಕೃಷ್ಣ ಅವರ ಅವಿರತ ಶ್ರಮದಿಂದ ಹಾಗೂ ಅನೇಕ ಸಂಘಟನೆಗಳ ಅವಿರತ ಹೋರಾಟದ ಫಲವಾಗಿ ಮತ್ತು ತಮ್ಮ ನಿರಂತರ ಪ್ರಯತ್ನದಿಂದಾಗಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಮಂಜೂರಾದ ಯೋಜನೆ ಈಗ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯವರ ಸರ್ಕಾರದ ಸಂದರ್ಭದಲ್ಲಿ ತಾವು ಶಾಸಕರಾಗಿರುವ ಸಂದರ್ಭದಲ್ಲಿ ಕೆರೆ ನೀರು ತುಂಬಿಸುವ ಯೋಜನೆಗೆ ಚಾಲನೆ ದೊರೆತಿರುವುದು ವಿಶೇಷವಾಗಿದೆ ಹಾಗೂ ನಮ್ಮ ಸುದೈದೈವ ಆಗಿದೆ ಎಂದರು ರಾಜ್ಯ ನಾಯಕರು ಸಮಾಜದ ಹಿರಿಯ ಮುಖಂಡರು ಮತ್ತು ನಮ್ಮೆಲ್ಲರ ಆತ್ಮೀಯರಾದ ವಿ ಶ್ರೀರಾಮನಾಯಣ್ಣವರಿಗೆ ನಮಸ್ಕರಿಸುತ್ತಾ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನಮ್ಮ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಮತ್ತು ಸುತ್ತಮುತ್ತ ಎಲ್ಲ ಬಂದಿರ್ತಕ್ಕಂಥ ಸಾರ್ವಜನಿಕರು ಮತ್ತು ಎಲ್ಲ ಮುಖಂಡರಿಗೆ ಹಿರಿಯರಿಗೆ ಪ್ರದೇಶಗಳಿಗೆ ನಮಸ್ಕರಿಸುತ್ತಾ ಇದು ಒಂದು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಮತ್ತು ಕೂಡ್ಲಿಗಿ ತಾಲೂಕು ಇದ್ರದ್ದು ಆರೋಗ್ಯ ಮತ್ತು ರೈತರ ದೃಷ್ಟಿಯಿಂದ ಇದು ಒಂದು ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತಂದರೆ ಇವತ್ತು ನಾನು ಹೇಳಿದೆ ಆರೋಗ್ಯ ಅನ್ನೋದು ಈ ಫ್ಲೂರೈಡ್ ಕಂಟೆಂಟ್ ನಾವು ಕೂಡ್ಲಿಗಿ ತಾಲೂಕರ್ ಅಂತೇಳಿ ಪ್ರಪಂಚದಲ್ಲಿ ಎಲ್ಲಾದರೂ ಹೋದ್ರು ನಮ್ಮ ನೋಡಿ ನೀವು ಅಂತ ಹೇಳ್ತಾರೆ ಯಾಕೆಂದ್ರೆ ಏಷ್ಯಾದಲ್ಲಿ ಅತಿ ಹೆಚ್ಚು ಫ್ಲೋರೈಡ್ ಕಂಟೆಂಟ್ ಇರೋದು ನಮ್ಮ ಕೂಡ್ಲಿಗೆ ತಾಲೂಕು ಸೊ ಅಂತ ಒಂದು ನೀರಿನ ಇದರಿಂದ ತುಂಬಾ ಆರೋಗ್ಯ ಸಮಸ್ಯೆಗಳಿತ್ತೆ ನಲವತ್ತು ವರ್ಷ ಆದಮೇಲೆ ಕುಂಟ್ಕೊಂಡು ಓಡಾಡ್ತಾರೆ ಯಾರು ನೆಟ್ಟಗೆ ಓಡಾಡೋಕ್ಕಾಗಲ್ಲ ಅಷ್ಟು ಮೂಳೆಗಳ ಸಮಸ್ಯೆ ಆಗ್ತದೆ ಆಮೇಲೆ ನಮ್ಮದು ಎಷ್ಟೊಂದು ಫ್ಲಡ್ಸ್ ಆದರೂ ಕೊರಳೆ ಆದ್ರೂ ನಮಗೆ ಯಾವುದೇ ರೀತಿ ನೀರು ಯೋಜನೆಗಳಿಲ್ಲ ನೀರು ಬರೋಲ್ಲ ನಮಗೆ ಅಂಥ ಒಂದು ಬೃಹತ್ ಕಾರ್ಯಕ್ರಮ ಇವತ್ತು ನಿರಂತರವಾಗಿ ಮಾನ್ಯ ಎಮ್ ವೈ ಅವರು ಎಂ ಪಿ ಪ್ರಕಾಶ್ ಅವರು ಸದ್ಯೋ ನಮ್ಮ ತಂದೆಯವರ ಹೆಟ್ಟಿ ಬೊಮ್ಮಣ್ಣನವರು ಮತ್ತು ಮರುಸೀಧನ ಗೌಡರು ಭಾಗೀರಥಿ ಮೇಡಮ್ ಅವರು ಎನ್ ಎಂ ಅವರು ಶಿರಾಶೇಖವರು ಹೀಗೆ ಈ ರೀತಿ ನಿರಂತರವಾಗಿ ಬಂದಂಥವ್ರು ಎಲ್ಲರೂ ನಾಗೇಂದ್ರಣ್ಣ ಆಗಿರ್ಬೋದು ಮತ್ತೆ ನಮ್ಮ ಶ್ರೀರಾಮ ಅಣ್ಣರಾಗಿರ್ಬೋದು ಎಲ್ಲರೂ ಅವ್ರದೇ ರೀತಿಯಲ್ಲಿ ಕೊಡುಗೆ ಕೊಟ್ಟು ಇವತ್ತು ಸಮಗ್ರವಾಗಿ ನಮ್ಮ ಜಿಲ್ಲೆಗೆ ವಿಶೇಷವಾಗಿ ನಮ್ಮ ಗುಡ್ಡಿಗೆ ತಾಲೂಕಿಗೆ ಎಲ್ಲರ ಪ್ರಯತ್ನ ನೀರಾವರಿ ಹೋರಾಟಗಾರ ಎಲ್ಲರ ಪ್ರಯತ್ನ ಫಲವಾಗಿ ಇವತ್ತು ಅತ್ಯಂತ ಕಡಿಮೆ ಅವಧಿಯಲ್ಲಿ ರೆಕಾರ್ಡ್ ಟೈಮಲ್ಲಿ ಮೇಜರ್ ಇರಿಗೇಷನ್ಸ್ ಎಲ್ಲ ದಶಕಗಳು ಕಳೀತವೆ ಹತ್ತು ಇಪ್ಪತ್ತು ಮೂವತ್ತು ಆಗ್ತದೆ ಆದರೆ ಕೇವಲ ನಾಲ್ಕು ವರ್ಷಗಳಲ್ಲಿ ಒಂದು ಇದು ಇರ್ತಕ್ಕಂಥ ಅಡೆತಡೆಗಳೆಲ್ಲ ನಿವಾರಿಸಿ ಇವತ್ತು ಎಲ್ಲ ನಮ್ಮ ರೈತರಿಗೆ ಅವರ ಜೀವನಾಡಿ ಆಗತಕ್ಕಂಥ ಕೆಲತಂಸೆ ಯೋಜನೆ ಲೋಕಾರ್ಪಣೆಗೊಳ್ಳಕ್ಕೆ ಪೂರ್ವ ಸಿದ್ಧತೆ ಆಗಿದೆ ಇದರಲ್ಲಿ ನಾವು ಮುಂಚೆಯಿಂದನೂ ನಾವು ಸ್ಪಷ್ಟವಾಗಿ ನಾವು ಈ ಈ ಕಾರ್ಯಕ್ರಮ ಇಂಥ ಒಂದು ನೀರು ಮತ್ತು ಜಲ ನೆಲ ಯಾವುದಕ್ಕೆ ಇದಕ್ಕೆ ಪಕ್ಷ ಮತ್ತೆ ಜಾತಿ ಬಣ್ಣ ಇರೋದಿಲ್ಲ ಸೊ ಅದೇ ಒಂದು ಉದ್ದೇಶದಿಂದ ನಾವು ಈ ಒಂದು ಕಾರ್ಯಕ್ರಮ ಕೂಡ ನಾನು ಇದು ಒಂದು ಪಕ್ಷ ಅತೀತವಾಗಿ ಜಾತಿ ಅತೀತವಾಗಿ ತುಂಬ ಹೃದಯದಿಂದ ನಮ್ಮ ತಾಲೂಕಿನ ಎಲ್ಲ ಜನತೆ ಪರವಾಗಿ ಎಲ್ಲರನ್ನೂ ಹೃದಯಪೂರ್ವಕವಾಗಿ ಆಹ್ವಾನ ಮಾಡ್ತಾ ಇದ್ವಿ ನಾವೆಲ್ಲರೂ ಬಂದು ಈ ಒಂದು ಐತಿಹಾಸಿಕ ಕ್ಷಣಕ್ಕೆ ನಾವೆಲ್ಲರೂ ಭಾಗಿಯಾಗಬೇಕಂತ ನೀವೆಲ್ಲರೂ ನಮ್ಮ ಕಳಕಳಿಯಿಂದ ತುಂಬ ಹೃದಯದಿಂದ ನಮ್ಮ ಮನವಿ ಮಾಡ್ತಾ ಇದ್ದೀವಿ ನಾವು ಕೆರೆ ತುಂಬಿಸುವ ಯೋಜನೆಯಿಂದಾಗಿ ಜನತೆಯ ಆರೋಗ್ಯ ಸೇರಿದಂತೆ ಕ್ಷೇತ್ರದ ಸುಮಾರು ಐವತ್ತು ಸಾವಿರ ರೈತರ ಕುಟುಂಬಗಳ ಕ್ಷೇಮಾಭಿವೃದ್ಧಿಗೆ ಒಟ್ಟಾರೆಯಾಗಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗಲಿರುವ ಕ್ಷೇತ್ರದ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಬೃಹತ್ ಅಭಿವೃದ್ಧಿ ಕಾರ್ಯಕ್ಕೆ ಚಾಲನೆ ದೊರಕಲಿದೆ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಅವರೊಂದಿಗೆ ಬಹುತೇಕ ಪ್ರಮುಖ ಹತ್ತಾರು ಇಲಾಖೆಗಳ ಮಂತ್ರಿಗಳು ಭಾಗವಹಿಸಲಿದ್ದಾರೆ ಕಾರಣ ನವೆಂಬರ್ ಒಂಬತ್ತರಂದು ಜರುಗಲಿರುವ ಕಾರ್ಯಕ್ರಮ ಕ್ಷೇತ್ರದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ದಿನವಾಗಲಿದೆ ಇಂತಹ ಅಮೂಲ್ಯ ಕ್ಷಣದಲ್ಲಿ ತಾವು ಆಗಮಿಸಬೇಕೆಂದು ಶಾಸಕರು ಶ್ರೀರಾಮುಲು ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಿದರು ಮತ್ತು ಕ್ಷೇತ್ರದ ಬಿಜೆಪಿ ಪಕ್ಷದ ಎಲ್ಲಾ ಮುಖಂಡರಿಗೆ ಆಹ್ವಾನ ಪತ್ರಿಕೆ ವಿತರಿಸಿದರು ಅವರನ್ನು ಉದ್ದೇಶಿಸಿ ಮಾತನಾಡಿ ಪಕ್ಷದ ಕಾರ್ಯಕರ್ತರು ಸೇರಿದಂತೆ ತಾಲೂಕಿನ ಸರ್ವ ಪಕ್ಷದವರೆಲ್ಲರೂ ಪಕ್ಷಾತೀತವಾಗಿ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಯಾಗಿಸಬೇಕೆಂದು ಶಾಸಕರು ಕೋರಿದರು ಬಿಜೆಪಿ ಜಿಲ್ಲಾ ಹಾಗೂ ತಾಲೂಕು ಘಟಕಗಳ ಪದಾಧಿಕಾರಿಗಳು ತಾಲೂಕಿನ ಪಟ್ಟಣ ಸೇರಿದಂತೆ ಕ್ಷೇತ್ರದ ವಿವಿಧೆಡೆಯ ಬಿಜೆಪಿ ಮುಖಂಡರು ಕಾರ್ಯಕರ್ತರು ಇದ್ದರು ವರದಿ ವಿಜಿ ವಿರ್ಷಭೀಂದ್ರ